ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. T20 world cup ಇದೇ ಜೂನ್ 2ನೇ ತಾರೀಕಿಂದ ಆರಂಭವಾಗ್ತಿದೆ. ಟೀಮ್ ಇಂಡಿಯಾದ ಪ್ರಯಾಣ ಜೂನ್ 5ನೇ ತಾರೀಕಿಂದ ಐರ್ಲೆಂಡ್ ವಿರುದ್ಧ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಟೀಮ್ ಇಂಡಿಯಾದ ಸ್ಕ್ವಾಡು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಸ್ಕ್ವಾಡನ್ನು ಸಿಕ್ಕಾಪಟ್ಟೆ ಅಳೆದು ತೂಗಿ ಪ್ಲೇಯಿಂಗ್ 11 ಮಾಡಬೇಕು. ನಮ್ಮ ಭಾರತದ ಲೆಜೆಂಡ್ ಕ್ಯಾಪ್ಟನ್ನಲ್ಲಿ ಮೂರು ಬಾರಿ ICC event, ಐದು ಬಾರಿ IPL champions ಗೆದ್ದಂಥ MS Dhoni ಅವರು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಬಗ್ಗೆ ಹೇಳಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಿರುತ್ತೆ ಪ್ಲೇಯಿಂಗ್ 11 ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಮ್ಮ ಸ್ಕ್ವಾಡು ಸಖತ್ತಾಗೇ ಇದೆ ಅಂತಲೇ ಹೇಳ್ಬೋದು. ರಿಸರ್ವ್ ಪ್ಲೇಯರ್ ಲಿಸ್ಟಲ್ಲೂ ಕೂಡ ಸಖತ್ತಾಗೇ ಇದ್ದಾರೆ. ಓಪನರ್ಸ್ಗಳನ್ನ ಯಾರನ್ನ ಆಯ್ಕೆ ಮಾಡಿದ್ದಾರೆ ಅಂತ ನೋಡಿದ್ರೆ, ನಮ್ಮ MS Dhoni ಅವರು ರೋಹಿತ್ ಶರ್ಮಾ ಮತ್ತು ಜೈಸ್ವಾಲರ್ನ ಓಪನಿಂಗ್ ಆಗಿ ಆಯ್ಕೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಒನ್ ಡೌನ್ ಆಗಿ ವಿರಾಟ್ ಕೊಹ್ಲಿನ ಆಯ್ಕೆ ಮಾಡಿದ್ದಾರೆ. ಅದಾದ ನಂತರ ಸೂರ್ಯಕುಮಾರ್ ಯಾದವ್. ಇಲ್ಲಿ ನಾಲ್ಕು ಜನ ಪ್ಲೇಯರ್ಸ್ಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಾದ ನಂತರ ರಿಷಬ್ ಪಂತ್ ಮತ್ತು ಸಂಜು ಸ್ಯಾಮ್ಸನ್ ಇರ್ತಾರೆ ಅಂತ ಹೇಳ್ಬೋದು. ಇಬ್ಬರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳು ಆಗಿದ್ದರೂ ಕೂಡ ಇವರು ಸಖತ್ತಾಗಿ ಆಡಿದ್ದಾರೆ IPL ಅಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಇವರಿಬ್ಬರನ್ನು ಆಡಿಸ್ತಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ನೋಡೋದಾದ್ರೆ ಇಲ್ಲಿ ರವೀಂದ್ರ ಜಡೇಜಾರ್ನ ಆಡಿಸ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ವೈಸ್ ಕ್ಯಾಪ್ಟನ್ ಆದಂಥ ಹಾರ್ದಿಕ್ ಪಾಂಡ್ಯವ್ರನ್ನ ಆಡಿಸ್ತಾರೆ. ಅದಾದ ನಂತರ ಮತ್ತೆ ನೆಕ್ಸ್ಟ್ ನೋಡೋದಾದ್ರೆ ಸ್ಪಿನ್ನರ್ಸಲ್ಲಿ ಆಡಿಸ್ತಾ ಯಾರ ಬಗ್ಗೆ ಕೇಳಿದಾರಪ್ಪ ಅಂದರೆ, ಅಕ್ಷರ್ ಪಟೇಲ್ನು ಆಡಿಸ್ಬೇಕು, ಕುಲ್ದೀಪ್ ಯಾದವ್ನು ಆಡಿಸ್ಬೇಕು. ಮೂರು ಜನ ಸ್ಪಿನ್ನರ್ಸು ಆಡಿಸ್ಬೇಕು. ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಇವರು ಮೂರು ಜನ ಬ್ಯಾಟಿಂಗ್ ಆಡ್ತಾರೆ. ಅದೇ ರೀತಿ ಸೀಮರ್ಸಲ್ಲಿ ಇಬ್ಬರು ಸೀಮರ್ಸ್ ಮಾತ್ರ ಆಡೋಕ್ಕೆ ಸಾಧ್ಯ. ಇಲ್ಲಿ ಮೊಹಮ್ಮದ್ ಸಿರಾಜ್ ಮತ್ತು ಜಸ್ಪ್ರೀತ್ ಬುಮ್ರಾ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಮಹೇಂದ್ರ ಸಿಂಗ್ ಧೋನಿ ಅಂತ ಹೇಳ್ಬೋದು. ಮಹೇಂದ್ರ ಸಿಂಗ್ ಹೇಳಿರೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇಷ್ಟು ವಿಡಿಯೋ ಬಾಯಿಸ್ತಾ ಇದ್ದಾರೆ.